ಹಲೋ
ಹಲೋ,
ಎಲ್ಲಿದೀವು?
ಯಾರು ನೀ ಸಾವ್ಕಾರನ?
ಏ ಚಪ್ಪಲಿ ಗಿಪ್ಪಲಿ ಹೊಡಿ ಅಂದೆ ನಿನಗ?
ಯಾಕ್ರಿ ಸಾವ್ಕಾರ ಹಿಂಗ್ಯಾಕೆ ಮಾತಾಡ್ಲತ್ತೀರಿ?
ಅಲ್ಲೋ ನೀಚ ಸಾವ್ಕಾರ ನೀಚ ಸಾವ್ಕಾರ ನಿನ್ನ ಬಾಯಿಲೇನೆ ಇಡೀ ಊರೆಲ್ಲ ಮಾಡಿಟ್ಟಿನಂದ ನೀ.
ಸಾವ್ಕಾರ ನೀವೇ ಹೇಳ್ತೀರಲ್ರಿ ಮಾತಿಗೊಮ್ಮೆ ನೀ ಸಾವ್ಕಾರ ಅದೇನ ನೀ.
ಏ ನಾ ದುನಿಯಾ ಹೊಯ್ಕೋತೀನಿ, ನನ್ನ ನಾ ಹೊಯ್ಕೋತೀನಿ, ನಾ ನನ್ನ ಮಾತಿಲ್ ನಾ ಹೇಳ್ತೀನಿಲ್ಲ.
ಏ ನೀವು ಅನನ ಅಂದನ್ರಿ ಸಾವ್ಕಾರ, ನನಗೇನು ಗೊತ್ತಾ?
ಮೂರ್ ದಿನ ಆಯ್ತು ಮಗನ ನನ್ನ ಬಲಿ ಬಿಟ್ಟು ನೀ.
ಏ ನಿಮ್ಮ ಬಲ್ಲಿ ಬರೋದು ಆಗೋದಿಲ್ರಿ, ನಾ ಬ್ಯಾರೆ ಕಡೆ ಹಿಡ್ದ್ನಲ್ರಿ.
ಎದಕ್ಕ ಬ್ಯಾರೆ ಕಡೆ ಹಿಡಿದೆ? ಮ ನನ್ನ ನನ್ನ ಯಾರು ಹಿಡಿಯೋರು ಇಲ್ಲಿ?
ಏ ನೀವು ಮತ್ತೆ ಯಾರ ಕೈಲಿ ಹಿಡ್ಕೋರಿ.
ನನಗೇನು ಗೊತ್ತಿಲ್ಲ, ಹತ್ತು ನಿಮಿಷನ್ಯಾಗ ಇಲ್ಲಿ ಬರ್ಬೇಕ. ನಂದು ಗೊತ್ತೈತೆ ನಿನಗ, ನಾ ಮೊದ್ಲೇ ನೀಚ.
ಹಾ ನಾನು ಅದೇ ಅಂದ್ನಲ್ರಿ.
ನೀ ಅನ್ನಕ್ ಹೋಗ್ಬೇಡ, ನಾ ಅಂದ್ರ ನೀ ಅನ್ನಕ್ ಹೋಗ್ಬೇಡ.
ಹಾ ಆಯ್ತು ಆಯ್ತು
ಬಾ ಜಲ್ದಿ ಬಾ, ನಾ ಫೋನ್ ರೋಟಿಗೆ ಬರ್ಬೇಕು ನಾನು ಬಲ್ಲಿ.
ಆಯ್ತು ಆಯ್ತು ರೀ ಸಾವ್ಕಾರ.
ಹ್ಮ್
ನಮಸ್ಕಾರ ರೀ ನೀ ಸಾವ್ಕಾರ.
ಏ ಪಟ್ನ ಪಾಟನಾಗ ಮತ್ತೆ ಹ್ಯಾಂಗ ಬರೀ ನೀನು ಬಾಯ್ಲೆ ಬರೀ ನೀಚ ಸಾಕೋರ್ ನೀಚ ಸಾಕೋರ್. ಅಲ್ಲೋ ಮೂರ್ ದಿನ ಆಯ್ತ.
ನಿಮ್ಮದು ನಮ್ಮದು ಬಗೆ ಹರಿದದ್ರಿ.
ಹಾ
ನಾ ಏನಂದ್ರು ದಕ್ಕಸ್ಕೋಬೇಕು.
ಅಲ್ಲೋ ನಿನ್ನದಿಂದ ನಿದ್ದೆ ಹತ್ತಾತಿಲ್ಲ ನನಗೆ ರಾತ್ರಿ ಫೋನ ಗೊತ್ತೈತ?
ಯಾಕ್ರಿ?
ಅಲ್ಲೋ ನೀ ಖಾಯಂ ನನ್ ಕೂಡ ಇರೋ, ರಾತ್ರಿ ಅನ್ನಲ್ಲ ಹಗಲ್ ಅನ್ನಲ್ಲ, ಖಾಯಂ ನನ್ ಕೂಡ ಇರೋ ನೀ.
ಏ ನಿಮ್ಮ ಜೋಡಿ ಎದಕ್ರಿ?
ನನ್ನ ಜೋಡಿ ಹೋಗಿ ಕೆಲಸ ಗದಿ ಇಲ್ಲ ನೀ ಹಿಂದ.
ಮತ್ ಹಂಗ ಹೇಳ್ರಿ.
ಹಾ ಮತ್ತೆ
ಮತ್ ನನ್ ಜೋಡಿ ಇದಿ ನನ್ ಜೋಡಿ ಇದಿ ಮಂದಿ ಏನ್ ತಿಳ್ಕೊತಾರ್ರಿ?
ಮಂದಿ ದುನಿಯಾ ತಿಳ್ಕೊಳ ಬಿಡು, ಮಂದಿ ಏನು ನಾ ಗೊತ್ತೈತಿಲ್ಲ ಹೆಂಗದೀನಿ ಮೊದಲೇ.
ಮೊದಲೇ ನೀಚದಿರತ್ ಮಂದಿ.
ಏ ನೀ ಅನ್ನಕ್ ಹೋಗ್ಬೇಡು, ನಾ ಹತ್ತೀನಿ ನನ್ನ ಬೈಲಿನ.
ಇಲ್ರಿ. ಹಾ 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 ಅನ್ರಿ.
ಹಾ ನಡಿ,
ಎಲ್ಲಿ ಹೋದ್ರಿ ಈಗ?
ಆಕೆ ಒಂದು ಫೋನ್ ಹಚ್ಚ ನಡಿ, ಅಲ್ಲಿ ಹೋಗೋಣ.
ಯಾರ್ರಿ
ಆಕಿನೇ
ನೀವು ನೀಚಿದ್ ಇದು ನೀವು ನಿಮ್ಮದು ಗೊತ್ತಿಲ್ರಿ ಅವ್ರಿಗೆ?
ನಂದು ಗೊತ್ತೈತೆ ಫೋನ್ ಹಚ್ಚಾಳು, ನಂದು ಗೊತ್ತಿರ್ಲಿಕ್ಕಂದ್ರ ಆಕೆ ಕಿಶಿಲಕ್ ಫೋನ್ ಹಚ್ಚಳ ಹೇಳೋಣ ನನಗ.
ಮತ್ ನನಗೆ ಮಿಸ್ ಕಾಲ್ ಕೊಟ್ಟಿಲ್ಲಲ್ರಿ ಅಕ್ಕಿರಿ.
ಯಾರ ಯಾವೇ ಕೇಳೋಣ ಆಕಿ ಆಕಿ ಎಲ್ಲ ತೀವ್ರೆ.
ಅದೇ ಬಿಡ್ರಿ ಹಳಿದಲ್ಲ ಅದು. ನನಗೆ ಮಿಸ್ ಕಾಲ್ ಕೊಟ್ಟ ಬಳಕೆ ನಿಮ್ಗೆ ಫೋನ್ ಹಚ್ತದ್ರಿ.
ಮತ್ತ ಅಲ್ಲೋ ಆಗಾದ್ರಿ ಮಿಸ್ ಕಾಲ್ ಕೊಟ್ಟಿಲ್ಲ ಅಂತ ಹೇಳ್ತಿ.
ಏ ನನಗೆ ಮಿಸ್ ಕಾಲ್ ಕೊಟ್ಟೆ ನಿಮ್ಗೆ ಫೋನ್ ಹಚ್ತಾಳಲ್ರಿ ಆಕಿ.
ಹಾ
ಅದೇ ಹಳಿದಲ್ರಿ.
ಅದೇ
ಹಾ ಹಾ
ಏಸು ಬಾಳ ಇಟ್ಟಿಲ್ಲ, ಒಂದೇ ಒಂದ್ ಸತಿ ಮಾಡೋ ಹಿಂಗ.
ಇಲ್ರಿ, ಹಿಂಗ ಹಿಂಗ ಹೋಗಿ ಹಿಂಗ ಹೋಗಿ ಹೋದ್ರಿ.
ಹಾ ಅದೇ ಅದೇ.
ಅದೇ ಅಲ್ರಿ ನನಗ ಮೊದಲು ಮಿಸ್ ಕಾಲ್ ರೀ, ಅಲ್ಲಿಂದ ನಿಮಗ್ ಕಾಲ.
ಹ್ಮ್ ತಿಳ್ಕೊಂಡ್ ನೋಡ್ಲಿ ನನ್ನ ಬಗ್ಗೆ ನೀ.
ಏ ಮೊದಲೇ ನೀಚದ್ರಿ ಅಂತ ಗೊತ್ತಿಲ್ಲ ನನಗೆ.
ಏ
ಇಲ್ರಿ ನಿಮ್ಗೆ ಅನ್ನೋದು ಮಂದಿ ಅತ್ತಾರಲ್ರಿ ನೋಡ್ರಿ ಸಾವ್ಕಾರ.
ಹ್ಮ್ ಬಾ ಮಗನ.
ನಾ ಎಂತಿಂತವ್ರಿಗೆ ಅಂಜಿಲ್ರಿ.
ಹಾ
ಮಾನ್ಯ ಆ ಇವ ರೀ ಬಳಕುಂಟಿ ಸಾವ್ಕಾರ ರೀ.
ಯಾರಪ್ಪ? ನನಗ್ ಹೇಳಾರೆ ಬಗೆಹರಿಸಿ ಇಲ್ಲಿ ಅದು.
ಏ ಅವ ಏನಂದ್ರಿ, ನಿಮ್ಮ ಸಾವ್ಕಾರ ಅಂತೂ ಇಲ್ಲ, ಇದು ಬಗೆಹರ್ಸವ್ರು ಯಾರು ಓದ್ ಕೇಳ್ದವ.
ಹ್ಮ್ ಹ್ಮ್ ಹ್ಮ್
ನಾ ಇಲ್ಲೇನು? ನಾ ಹೆಂಗ್ ಕಾಣಿಸ್ಲತ್ತೀನಿ ಮಗ ನಿನ್ನ? ಹೆಂಗ್ ಕಾಣಿಸ್ಲತ್ತೀನಿ ನಿನಗ?
ಯಾರಿಗೂ?
ಇಲ್ಲ ಕೇಳ್ದನ್ರಿ ನೀ ಮುಂದಿನ ಪಾರ್ಟಿ ಮಗನ ಹೆಂಗ್ ಕಾಣಿಸ್ಲತ್ತೀನಿ?
ಅವನಿಗೇಂದಿಲ್ಲ. ಹ್ಮ್ ಹ್ಮ್
ಒಂದು ಕೊಟ್ಟಿನಿ ಅಂದ್ರ ಮೂರ್ ಆತ್ನಿ.
ಏನು ನನಗ್ ಕೈ ಮಾಡಿ ಮಾಡಿ ಮಾತಾಡ್ಬೇಡು, ಆ ಕಡೆ ಹೇಳಿ ಇಲ್ಲ ಅಂದಿ ಹೇಳಿ ಬಗೆಹರಿಸಿಲ್ಲ, ಸುಮ್ ಬಾಯಿ ನನ್ ಕೂಡ.
ನಿಮ್ಗಲ್ರಿ ಸಾವ್ಕಾರ. ಹಾ ರೀ ಅದೇ ನಿಮ್ಗೆ ಹೇಳಂದ್ರ ಹೇಳ್ತೇನ್ರಿ.
ಆಯ್ತು ಬಾ.
ಏ ಏನ್ ನೀವು ಸಾವ್ಕಾರ ನೀವು?
ಯಾರಂದ್ರಲೆ
ಏ ನಾನೇ ಅಂದಿನಿ ನಡ್ರಿ. ಮಂದಿ ಯಾರ ಅತ್ತಾರ ನಿಮಗ? ಸುಮ್ಮ ನಡ್ರಿ ನೀವು.
ಮಂದಿ ಅಂದ್ರ ಬಾಯಾಗ ಕೊಟ್ಟ ಹೊಡಿತೀನಿ ನಾ ಮೊಳಕೈನೇ.
ಏನ್ರಿ ಮತ್ ಹಂಗ ಅನ್ರಲ್ಲ.
ಹಾ ಬಾ.
ಈಗ ಹೋಗೋದಾರ ಎಲ್ಲಿಗ್ರಿ?
ಥೂ, ಮತ್ತೆ ಅವಂದು ಮರ ಫೋನ್.
ಯಾರ್ದ್ರಿ ತರ್ಲಿ ಮಾತಾಡ್ತೀನಿ.
ಏ ಅಲ್ಲ, ನಾನು ಫೋನ್ ನೀ ಮಾತಾಡ್ತೇನ?
ಅದಕ್ಕಲ್ಲಿ ನಿಮ್ಮ ಜೋಡಿ ಬಿಡ್ಲತ್ತೀನ.
ಏನ್ ಹಾಪದ್ಯೋ?
ಮಾತಾಡ್ರಿ ಮಾತಾಡ್ರಿ.
ಹಲೋ
ಹಲೋ, ಹಾ ರೀ ಸಾವ್ಕಾರ ಏನ್ರಿ? ಬರ್ಲಾ ಸ್ವಲ್ಪ? ನಾ ಎಲ್ಲ ಹರ್ಕೊಂಡೆ ಬಂದೇನ್ರಿ. ಹ್ಞೂ ರೀ, ಬರ್ಲಾ ಸ್ವಲ್ಪ ನಿಮ್ ಜೋಡಿ ಮಾಡ್ಬೇಕಾಗೇತ್ರಿ.
ಸರಿ ಒಲೆ ಆ ಕಡೆ.
ವರ್ಷ ಆಯ್ತಲ್ರಿ ನಿಮ್ ಜೋಡಿ ಮಾಡಿ, ಅದನ್ ಮಾಡಂಗ ಅನ್ಸಾತೈತ್. ಬರ್ಲಾ ಮನಿ ಕಡೆ ರೀ.
ಏನ್ ಮಾಡ್ಬೇಕ?
ಊಟಕ್ರಿ, ಊಟ ಮಾಡ್ಕೊಂಡ್ ಹೋಗಾಕತ್ರಲ್ಲ. ಹಾ ರೀ, ಬರ್ರಿ ಜಲ್ದಿ.
ಹಾ ಹಾ, ಊಟ ಅಂದಿ. ಹ್ಮ್ ಆಯ್ತು ಆಯ್ತು, ಬರ್ತೀನಿ ತಗೋ. ಆಯ್ತು ಆಯ್ತು ಆಯ್ತು, ಹಾಕಿ.
ನಂದಿಟ್ ಕೇಳ್ರಿ
ಆಯ್ತು ಆಯ್ತು ಆಯ್ತು.
ಹೌದ್ರಿ, ಹಾ ಬರ್ರಿ. ಸಾವ್ಕಾರರು ಬರಾತನು, ಪಟ್ಟನೆ ರೆಡಿ ಮಾಡ್ಬೇಕೆಲ್ಲ.
ಅಂದ್ರು ನೋಡ ಕಡೆ ಕ್ಯಾನ್ಸಲ್ ಆಯ್ತು ನೋಡಿ.
ಸಾವ್ಕಾರ ಊಟಕ್ಕೆ ಬಾ ತಂದಾಳ, ನನಗೂ ಬಾ ಅಂದಾಳು, ನಿಮ್ಗೂ ಬಾ ಅಂದಾಳ್ರಿ.
ನನಗ ನಿನಗ ಕುಡಿ, ನಾನು ಬಿಟ್ಟು ನೀ ಅದೇನು ಹೇಳೋಣ?
ಅದು ಹೇಳ್ರಲ್ಲ ಮತ್ತೆ, ನಾವು ಹೊಟ್ಟೆ ಉಣೋರು.
ತುಂಬ ನೀ ತುಂಬ ತಿರ್ಲಾಕಿದಿ ಬಿಡು, ಗೊತ್ತದ ನನಗ.
ಹಾಂ, ಅದು ಕ್ಯಾನ್ಸಲ್ ರೀ?
ಕ್ಯಾನ್ಸಲ್ ಆಯ್ತದು. ಈ ನಮೂನಿ ಫೋನ್ ಹಚ್ಚಿ ಕರ್ಯಾತಳ ಅಂದ್ರೆ ನಾ ಹೆಂಗ್ ಬಿದ್ದು?
ಸಾವ್ಕಾರ ನನಗೆ ನಂಬರ್ ಕೊಟ್ಟಿಲ್ಲ ನೀವು.
ಹ್ಮ್ ಹೊಸಾದೈತು, ಭಾಳ ದಿವ್ಸ ಪರಿಚಯ ಐತೆ ನನಗ. ನಡೀನಿ.
ನೀವು ಮುಂದೆ ಹೋಗ್ತೀರಿ, ನಾ ಮುಂದೆ ಹೋಲೆ.
ನಿನ್ ಮನಿಗೆ ಗೊತ್ತದೇನ?
ನೀವು ನಾನು ಹಿಂದೆ ಬರ್ತಿರಲ್ಲ, ನಾ ಹಿಂಗತ್ತೀರ.
ನಾನು ನಾನು ಹಿಂದೆ ಬಾರು ನೀ. ಸುಮ್ಮ ನಾನು ಹಿಂದೆ.
ಈ ಮಗನ್ ಒಟ್ಟರು ಏರ್ ನಡೀತಪ್ಪ. ಯಾಕಡ್ರಿ ಏನ್ ಸಾವ್ಕಾರ ನೀವು?
ಯಾರು ಅಂದ್ರಲ್ಲ?
ಇಲ್ಲ, ನಾನೇ ಅಂದಿನಿ ನಡ್ರಿ, ನಿಮ್ಗೆ ಯಾರು ತಾರ ಮಂದಿ?
ಓ, ಮತ್ತೆ ಈಗ ಸಂಜೆ ಬಂದಿವಲ್ಲ ನಾವು.
ಏ ಏನು ಆಡ್ತಾ ಇರ್ತೀರಿ?
ಆಕಿನ ಸಂಧಿ ಏನಿತ್ತು ಕೇಳ್ದಂತೆ ಫೋನ್ ಹಚ್ಚಿ.
ಹತ್ತಿರ ಒಂದ್ಸಲ ಫೋನ್
ಆಕಿನ ಸಂಧಿ ಭಾಳ ಆಯ್ತು ನಾ.
ನಡ್ರಿ, ನಾ ಒಯ್ತೀನಿ ನಡ್ರಿ, ನಡ್ರಿ ಒಯ್ತೀನಿ ನಡ್ರಿ. ಏನ್ ನೀಟ್ ಸಾವ್ಕಾರ
ಯಾರು ಅಂದ್ರಲ್ಲ ಅದು?
ಏ ಈ ಸಲ ನಾ ಅಂದಿಲ್ರಿ.
ಮತ್ತೆ ಯಾರಂದ್ರ?
ಯಾರಂದ್ರೆ ಯಾರಿಕೊಂಡ್ರಿ? ನಾನು ನಾಯಿ ಕೂಲಿ ಬೇರೆ ಯಾವ ನೋಡ್ರಿ ಅಲ್ಲಿ.
ಅಂದ್ರ ನನಗೂ ಈಗ ನಂಗ ಆಗಿ ನಂದಂಗ ಆಯ್ತು ನಮ್ಮ ಮಂದಿ.
ಪೂರಾ ಫುಲ್ ವರ್ಚಸ್ರಿ ನಿಮಗ.
ಇರ್ಲಿ ಬಾಲಿ.
ನೋಡ್ರಿ ಸಾವ್ಕಾರ,
ಯಾಕೋ?
ಮನಿ ಮುಂದೆ ಕಬ್ಬ, ಮನಿ ಮಗ್ಲಾಗ ಬಾಳಿ ಮಗ್ಲಾಗ ಡಾಂಬ್ರಿ, ಇದೇ ಮನಿ ಇರ್ಬೇಕು.
ಏ ನೀ ಸಾವ್ಕಾರ ಬಾ, ಕಂಡು ಹೇಳಿದ್ ಬಾ.
ಏ ಕಿಮ್ಮತ್ ಕಿಮ್ಮತ್ ಇರ್ಲಿ ಒಂದಿಟ್ಟ.
ಏ ಏನಾಯ್ತು ರೀ ಸಾವ್ಕಾರ?
ನೀ ಸಾವ್ಕಾರ ಅಲ್ಲತ್ತಲ್ಲೋ?
ಇಲ್ರಿ, ಮನಿ ಮುಂದ್ ಏ ಮನಿ ಮುಂದ್ ಕಬ್ಬ, ಅದ್ರ ಮಗ್ಲಾಗ ಒಂದ್ ದಾಳಂಬ್ರಿ ಗಿಡ
ಇದೇ ಇಲ್ಲ ಮನಿ, ಇದೇ ಇಲ್ಲ. ಹ್ಮ್ ಹ್ಮ್ ಹಂಗ್ಯಾಂಗ ಹಚ್ಚಾರ್ಲಿ ಅದು ನಂಗೆ ತಿಳಿಯವಲ್ಗೈತ್ಲೆ.
ಹಚ್ಚಾರ, ನೀರ್ ಬಿಟ್ರ ಹಚ್ಚಾರ. ಅದ ಹೆಂಗ್ ಹಚ್ಚಾರ ಅಂದ್ರ ನಾ ಏನ್ ಹೇಳಿ ಕುಡೋದ್ರೇನ್ರಿ ಸೊಳ್ಳತ್ತ ಅತ್ ನನಗ ಅನ್ಲಾಕ್ ಹೋಗ್ಬೇಡ್ರಿ ನೀವು.
ಹ್ಮ್ ಬಾ ಈಗ ಸುಮ್ ಬಾ ಈಗ.
ಹಾ ನಡ್ರಿ ನೀವು.
ಕಿಮ್ಮತ್ ಇರ್ಲಿ ಅಂತ ಒಂದಿಟ್ಟನ.
ಮತ್ತೆ ಅಲ್ಲಿ
ಚಾಂತಾನ ಬೆಳತಾನ ಇಲ್ಲೇ ಸುತ್ತ ಹೊಡ್ಲತ್ತೀವಿ. ಎಲ್ಲಿದಾಳ ಆಕಿ?
ಓ ಸಾವ್ಕಾರ, ಏನ್ ಮಾಡ್ಲತ್ತೀರಿ ನೀವು?
ಹ್ಮ್ ಎಲ್ಲಿದಾಳ ಆಕಿ?
ಏ ಮನಿ ಅಲ್ಲಿ ಅದ್ರಿ ಒಳಗ ದಿನ.
ಇದೇ ಏನ್ಲಿ ಇದು?
ಇದು ಇದು ರೀ ಜಳಕ ಮಾಡೋದು ಅದು ಇದು ಮಾಡೋದು ಇರ್ತದ್ರಿ.
ಹಾ ಹಾ ಅಂದ್ರ ಮನ್ಯಾಗ ಅದಾಳ ಇಲ್ಲಕಿ ಇಲ್ಲಿ?
ಏ ಆ ಬಾತ್ರೂಮ್ ಬಾಗ್ಲ ಮುಚ್ಚ್ರಿ.
ಹೌದಲ್ಲ?
ಏನ್ ನೀಚದ್ರಿ ಸಾವ್ಕಾರ ನೀವು?
ಹೌದು, ನಿನಗೆ ಯಾವ್ದಕ್ಕೆ ಇಟ್ಕೊಂಡಿಲ್ಲ?
ಏ ನೀವು ಏನ್ ತೆರೆದಿರ್ತೀರಲ್ಲ ನೀವೇ ಮುಚ್ಚೋದು. ಸುಮ್ಮನೆ ನಾನು ಬಿ ಪಿ ಏರ್ಸರ ಅಂದ್ರೆ ನಿಮ್ಮ ಸಾವ್ಕಾರ ಹೆಸರು ಏನಂದ್ರಿ?
ಹೆಸರು ನನಗೂ ನೆನಪಿಲ್ಲ. ಬಾ
ಹೇಳ್ರಿ ನಾ ಕರಿತೀನಿ. ಯವ್ವ ಯಾರದ್ರಿ ಮನ್ಯಾಗ?
ಬೇಡ್ಕೊಳಕ್ ಬಂದಿಲ್ಲ ಮಗನ ನಾವಿಲ್ಲಿ. ಪರ್ಚೇಸ್ ಸಾವ್ಕಾರದೇನ ಸುಮ್ ನಡಿ, ಒಳಗ್ ಕರ್ದಾರ ಇಲ್ಲಿ.
ನಮ್ಮ ನೀ
ಸುಮ್ ಬಾಲೆ ಕುಂದ್ರಲೆ.
ಏ ಸಾವ್ಕಾರ ಮನ್ಯಾಗ ಯಾರು ಇಲ್ಲ, ಹಂಗ್ಯಾಕ್ ಕುಂದ್ರಲತ್ತಿ ನಾಯಿ ಹೆಂಗ?
ಏ ಹಂಗೈತಿ ಹೇಳೋದು ನನ್ ಲೆಕ್ಕನೆ ಕ್ಯಾಟ್ ವರ್ಚೇಸ್ ನನ್ನ ಮಗನ.
ನಾ ಬೈತಾರಪ್ಪ, ನಾ ಹೊಟ್ಟೆ ಮ್ಯಾಗ ಕುಂದ್ರಲ್ಲ ಸಾವ್ಕಾರ. ಯಾಕತ್ ಕೇಳು, ಯಾರ ಮೆಟ್ಲಿ ಹೊಡ್ಸ್ಕೊಳ್ಳೋರು?
ಹ್ಮ್
ನೀ ಯಾವ ಓದ್ ಕೇಳಿದ್ರಿ, ನೀ ಯಾವ ಯಾವ ನೀ?
ನಿನ್ನೆ ಗೊತ್ತದಿಲ್ಲ ನನ್ನ ಸುದ್ದಿ ಏನಾಗ್ಯದ ಅನ್ನೋದು?
ಏನ್ರಿ ಸಾವ್ಕಾರ?
ನಿನ್ನಿದ್ ಗೊತ್ತಿಲ್ಲ ನಿನಗ?
ಏ ನನ್ಗೇನು ಗೊತ್ತಿಲ್ರಪ್ಪ.
ನಾಲ್ಕು ಮಂದಿ ಹೋಗಿದ್ವಿ.
ಎದಕ್ರಿ?
ಬರಾಬರ ಮ್ಯಾಲ ಜಗಳ ಆಗಿತ್ತು, ಕರ್ಕೊಂಡ್ ಹೋಗಿದ್ರ ನನಗ ಅವ್ರು.
ಹ್ಞೂ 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 ರೀ
ಬರಾಬರ ಬರ ಮ್ಯಾಲ ಹೋಗಿವಿ, ಮ್ಯಾಲ ಹೋಗಿವಿ. ಅದ್ರಾಗ ಒಬ್ಬ ಏನ್ ಮಾಡಿಬಿಟ್ಟಾನ, ಗೇಟೆ ಹಾರಿಬಿಟ್ಟಾನ ಸೀದಾ.
ಹ್ಞೂ ರೀ ಹ್ಞೂ
ನಿನಗ್ ಗೊತ್ತಿಲ್ಲ ನನ್ ಸುದ್ದಿ ಇದು?
ಇದು ರೀ ನನಗೆ ನೀವು ಬರಪುರದಿಂದ ನನಗೆ ಗೊತ್ತಾಗ್ಯದ,
ಹ್ಮ್ ಹೇಳೇ ಬಿಟ್ರ ನಿನಗೂ ಅದನು.
ಇಡೀ ಊರಿಗೆ ಗೊತ್ತದ ನಿಮ್ಮದು.
ಹೌದು, ನಿನ್ನೆ ಊರಾಗ
ಊರು ಮಂದಿ ಎಲ್ಲ ನಿಮ್ದೇ ಮಾತಾಡತ್ತಾರ.
ಏನತ್ತ
ಸಾವ್ಕಾರ ಓಡಿ ಬಂದ, ಸಾವ್ಕಾರ ಓಡಿ ಬಂದ, ಸಾವ್ಕಾರ ಓಡಿ ಬಂದ, ಸಾವ್ಕಾರ ಓಡಿ ಬಂದ.
ಓಡಿ ಬರ್ಲಿಕ್ಕಂದ್ರ ನನ್ನ ಹೆಸರು ಇನ್ನ ತನ ಓಣ್ಯಾಗ ಬರ್ತಿದ್ದಿಲ್ಲ ಇಲ್ಲಿ.
ಹಾ ಅದೇ ಹೇಳ್ತೇನ್ರಿ. ಮಾದ್ರಿ ನಿಮ್ಮ ಹೆಸರು ಏನದ್ರಿ? ನೀಚ ಸಾವ್ಕಾರ. ಹ್ಮ್ ಹೋಗಿ ಕರ್ಕೊಂಡ್ ಬರ್ಲೇನ್ರಿ ಒಳಗೆ ಹೋಗಿ?
ಸುಮ್ ಬರತ್ತ ಸುಮ್.
ನೀವು ಸುಮ್ ಕುಂದ್ರಿ ನೀವು ಇಲ್ಲೇ.
ಏ ಕುಂದ್ರ ಒಲೆ ಇಲ್ಲಿ, ತಳಕ್ ಕುಂದ್ರ, ಕುಂದ್ರಲ್ಲಿ ಸುಮ್ ಬರತಾಳಕಿ.
ಏಪ ಮ್ಯಾಗ ಕುಂದ್ರಲ್ರಿ ನಾ. ಯಾಕತ್ ಕೇಳ್ರಿ, ನೀಚ ಸಾವ್ಕಾರ ಜೋಡಿ ನಾ ಕೂತ್ನಿ ಅಂದ್ರೆ ನನ್ನ ಡಿಮಾಂಡ್ ಏನು, ನಿಮ್ಮ ಡಿಮಾಂಡ್ ಏನು?
ಹ್ಮ್
ನಿಮ್ದು ಕಂಡ್ರಾಪಟ್ಟಿ ಡಿಮಾಂಡ್ ಅದಿರಿ ನೀವು.
ಸುಮ್ ಕುಂದ್ರ ಬರತಾಳಕಿ.
ಅಯ್ಯ ಬಂದ್ರಿ ಸಾವ್ಕಾರ ರೀ.
ಸಾವ್ಕಾರ ನಾನು ನಡಿತೀನಿ, ನಾ ಏನ್ ಬಂದಿಲ್ರಿ, ಇವ್ ಇವ್ರು ಬಾ ಅಂದ್ರೆ ಬಂದಾರಿ. ನೀವು ಅವ್ ಏನ್ ತೋರ್ಸಕ್ ಹೋಗ್ಬೇಡ್ರಿ, ನಾನು ನಡಿತೀನಿ ಸಾವ್ಕಾರ.
ಇವ್- ಇ- ಇಲ್ಲಿ ಇದು ತಂದಿರಲ್ಲ ನೀವು, ಮತ್ತೆ ಬಹಳ ತಿರ್ಗಾಡ್ಲತ್ತೀರಿ.
ಯಾಕ್ರಿ ಹಂಗ್ಯಾಕ್ ಮಾಡತ್ತೀರ?
ಅದಕ್ಕ ಸಾವ್ಕಾರ, ಇವ್ರು ನಮ್ಮ ನೀಚ ಸಾವ್ಕಾರ್ರಿ, ನಿಮ್ಗೆ ಗೊತ್ತದಲ್ರಿ?
ನ್ಯೂಸ್ ಅಲ್ಲೋ ನೀಚ್ ಅನ್ನ.
ಅದೇ ನೀಚ ಸಾವ್ಕಾರ್ರಿ ಇವ್ರು.
ಇನ್ನು ಹೇಳಿದ ಕೂಡಲೇ ನನಗ ನಡಗ್ಲತ್ತಲ್ಲ ಕೈಕ.
ನೀ ಸಾವ್ಕಾರ ಹಂಗ್ಯಾಕ್ ಮಾಡತ್ತೀರಿ ಇವ್ರ? ನಾ ಚಪಾತಿ ಮಾಡತ್ತಿದ್ದೇರಿ.
ಈಕಿಗೂ ಹೇಳ್ಬಿಟ್ಟೇನ್ಲೇ ನೀ ಸೌಕಾರ ತೇಸಿಂದ.
ಇಡೀ ಊರಿಗೆ ಗೊತ್ತದ್ರಿ ಸಾವ್ಕಾರ, ನೀವ್ ಎಷ್ಟು ನೀಚ್ ಅದೀರಿ ಅನ್ನೋದು. ನೀಚ ಅಂದ್ರ ಭಾಳ ಚಲೋ ನಮ್ ಸಾವ್ಕಾರ. ಇವನಂತ ನೀಚ ನನ್ನ ಮಗನೇ ಅವನು ಊರಾಗೆ ಇಲ್ರಿ.
ಹೌದ್ರಿ?
ಹ್ಞೂ ರೀ, ಎಲ್ಲ ಹೇಳ್ತೀನಿ ಸಾವ್ಕಾರ. ನೀವು ಕಡೆ ಬರ್ತಿದ್ರ ಅಂದ್ರೆ ಅಲ್ಲಿ ಹೋಗಿ ಹೇಳ್ತೀನಿ. ಆದ್ರ ಇವ್ರು ಏನ್ ಅದಾರಲ್ರಿ, ಇವ್ರು ಯಾರ್ದು ಹರಿದಿಲ್ರಿ.
ಹಾ ರೀ. ಏನ್ರಿ?
ನ್ಯಾಯ ರೀ.
ಹಾ ಹಾ ಹಾ
ಈ ಸದ್ಯ ಒಂದ್ ನ್ಯಾಯಕ್ಕೆ ಹೊಂಟಿದ್ರಿ, ಫೋನ್ ಹಚ್ದವ್ರು ನೀವೇ ಏನ್ರಿ?
ಹಾ ರೀ. ಮತ್ ನಾನು ನಾಯಕಿ ಕರ್ಸೀನ್ರಿ ಅವ್ನಿಗೆ. ಒಂದ್ ವರ್ಷ ಆಯ್ತ್ರಿ, ನಾನು ಹರ್ಕೊಂಡ್ ಬಂದೇನ್ರಿ.
ಏ, ನಾ ಇದ್ನಲ್ರಿ.
ಏ ಹೇಳ, ನಿಂದ ಏನ್ ನ್ಯಾಯ ಮಾಡೋದಿತ್ತು? ಹ್ಮ್ ಹ್ಮ್
ಏನಿಲ್ರಿ, ನಾನು ಒಂದ್ ವರ್ಷ ಆಯ್ತ್ರಿ ನನ್ ಗಂಡ ಬ್ಯಾಡೆ ತಂದ್ ಹರ್ಕೊಂಡ್ ಬಂದೇನ್ರಿ. ಒಂದಿಟ್ಟ
ಮಾಡೋದೈತಿ ಅಂದಿ ಏನು?
ಏನ್ ಮಾಡೋದೈತ್ರಿ? ಊಟ ರೀ, ಅಡಿಗೆ ಮಾಡತ್ತೀನಿ.
ಅಡಿಗೆ ಊಟ ಮಾಡೋನು.
ಏ
ಏನ್ ನೀಚ್ ಸಾಕೋರ್ ಅದಾರ್ರಿ ಇವ್ರ?
ಏ
ಏ ಹಂಗ ಅಲ್ಲಕ್ ಹೋಗ್ಬೇಡ್ರಿ ನೀವು, ಅವ್ರು ಭಾಳ ಚಲೋ ಅದಾರ್ರಿ.
ಹಾ.
ಮಂದಿ ಅಂದಲ್ಲ ಅಲ್ಲದೇರಿ, ನೀಚ ಸಾವ್ಕಾರ ನೀಚ, ಈ ಮಗಂದೇನ್ ತಂದಿರಿ ಈ ಮಗಂದೇನ್ ತಂದಿರಿ ಅಂತ ಹೇಳಿ.
ದೊಡ್ಡ ಏ ದಮ್ ಸಾಕ್ ಬಾಯ್, ನಾ ನಾಳೆಗ್ ಮುಂಜಾನೆ ಬರ್ತೀನಿ.
ನಾವು
ಏನ್ ಮಾಡೋದೈತಿ ಏನ್ ಹರಿದೈತಿ ನಾಳೆಗ್ ಮುಂಜಾನೆ ಬರ್ತೀನಿ ನಾ, ಸಾಕ್ ನಾನು.
ಐ ಜರ ಕುಂದ್ರಿ ಸಾವ್ಕಾರ.
ಇಲ್ಲ ಇಲ್ಲ ಬೇಡ ಬೇಡ ಬೇಡ.
ಇಲ್ರಿ, ಮಾತಾಡೋದೈತ್ ಕುಂದ್ರಿ. ಹಂಗ್ಯಾಕ್ ಮಾಡ್ತೀರಿ?
ಏ ಒಂದಿರಿ ಸಾವ್ಕಾರ.
ಚಪಾತಿ ಮಾಡೀನಿ, ಚಪಾತಿ ತಿಂದು ಹೋಗಾಕತ್ತಿರತ್ರಿ.
ಇಲ್ಲ ಅವ್ರ
ನೀ ಕ್ವಾಡ್ರ ಕೊಡ್ಲೇನೊಂದ್ ಅಲ್ಲೋ ಇಟ್ಟೋತನ ಎದ್ದು ಹೊಂಟಿದಿ, ಇಟ್ಟು ಹಿಂಗ್ ಮಾತಾಡಿಕೇಸಿಂದ ನನ್ನ ಅಬ್ರು ಹೋಗಿಸ್ದಿಲ್ಲ ಈಗ.
ಯಾಕ್ರಿ ಸಾವ್ಕಾರ? ಏ ಇವ್ರು ಭಾಳ ಡೇಂಜರ್ ರೀ ಇವ್ರು.
ಗಪ್ರಿ ಜರ, ಮಾತಾಡ್ತೀನಿ ನಾನು ಅವ್ರ ಜೋಡಿ.
ಮತ್ ನಾ ಹೋಲ್ರಿ
ಏನ್ ನೀ ಸಾಕೋರ್ ಏನ್ ತಗೊಂಬಂದ್ರಿ ಅವ್ರಿಗೆ ಜೋಡ?
ಅಂದಂಗ ಹೋಲಿ ಬಿಡ್ರಿ. ಏನು ನಿಮ್ಮ ಗಂಡನ್ ಸರಿ ನಿಮ್ಮ ಜಗಳ ಆಗ್ಯದೋ, ನಿಮ್ ಗಂಡ ನಿಮ್ಗೆ ಬಿಟ್ಟನೋ, ನೀವು ನಿಮ್ ಗಂಡಗ್ ಬಿಟ್ರು, ಹ್ಯಾಂಗ್ ಬಿಟ್ರಿ, ಎದಕ್ ಬಿಟ್ರಿ, ಎಲ್ಲಿ ಬಿಟ್ರಿ, ಅದು ಹೇಳ್ರಿ. ನಾನು
ಏ ಸರಿ, ನೀ ಏನ್ ನಿನ್ ಕೈಯಾಗ ಕೊಟ್ಟಿನಿ ಏನ ಸಾವ್ಕಾರ ಕೈಯಾಗ ಕೊಟ್ಟಿನಿ? ಸಾವ್ಕಾರ ಹೆಂಗ್ ಮಾಡ್ತಾನ ಹಂಗ.
ಬಗೆಹರಿಸುವಾರ ನಿಮ್ಮನ್ನ.
ನೀ ಸುಮ್ ಕುಂದ್ರ, ನಾ ಬಗೆಹರಿಸ್ತೀನಿ. ನೀನ್ ಹೆಂಗ್ ಹೆಂಗ್ ಮಾಡ್ಬೇಕು ಹೇಳ ನನಗ.
ಹೆಂಗ್ ಮಾಡ್ತೀರಿ ಹಂಗೆ ಸೇರಿ ಸಾವ್ಕಾರ.
ಈಗ ನೀ ಹೊಳ್ಳಿ ಹೋಗೇಕ್ಯೋ ಏನ್ ಇಲ್ಲೇ ಇರೇಕಿದಿ?
ಏ ನಾನ್ ಏನ್ ಹೋಗೋದ ಆಗಲ್ರಿ ಸಾವ್ಕಾರ.
ಹ್ಮ್
ಅವಂದ್ ಆಸ್ತಿ ಇಟ್ಟ ಬರ್ಬೇಕು ನೋಡ್ರಿ ನನಗ್.
ಹಾ ಇರ್ರಿ ಇರ್ರಿ ಸಾವ್ಕಾರ ಬಲ್ಲಿ ಇರ್ರಿ, ಅವ ಎಲ್ಲ ಮಾಡ್ತಾನ ಇರ್ರಿ.
ಸುಮ್ಮನೆ ಕುಂದ್ರ ಏ. ಹಂಗಾದ್ರ ನೀ ನನ್ ಕೂಡ ಇದ್ ಬಿಡಲ್ಲ,
ಎದಕ್ರಿ ಸಾವ್ಕಾರ?
ಅದು ಬಗೆ ಹರಿತನ ಇರ್ಲಿ, ನನ್ ಕೂಡ ಇದ್ ಬಿಡು ನೀ.
ನಿಮ್ ಜೋಡಿ ನಾ ಯಾಕೆ ಇರ್ಲಿಲ್ರಿ ಬಗೆ ಹರಿತನ?
ನಾನು ಇರ್ತೇನ್ರಿ, ನಾನು ಇರ್ತೀನಿ ನಿಮ್ ಜೋಡಿ ರೀ.
ಸುಮ್ರೆ ಕುಂದ್ರೋ ಏ,
ಏನ್ರಿ ಸಾವ್ಕಾರ, ಎಂತವನಿಗ್ ತಂದಿರಿ ಅವನಿಗೆ?
ಸುಮ್ ಕುಂದ್ರೋ ಏ ಬಿಕನಾಶಿ ಅವನ. ನೀ ನಾ ಹೇಳಿದ ಏನ್ ಮಾಡ್ತಿ ಹೇಳ, ನಾನು ಕೂಡ ಇದ್ ಬಿಡು, ನೀ ಕಿರಿಕಿರಿ ಬೇಡ.
ಸಾವ್ಕಾರ ಏನ್ ಮಾತಾಡತ್ತೀರಿ?
ಥೋ ಥೋ ಥೋ.
ನೀವು ಅವ್ರ ಜೋಡಿ ಇದ್ರು ಅಟ್ಟೆ, ನಾನ್ ಜೋಡಿ ಇದ್ರು ಅಟ್ಟೆ, ಒಟ್ಟೆ ನೀವು ಇರ್ರಿ. ಬಯ್ಯಾರೇನ್ ಹೋಗತ್ರಿ, ಅವ್ರ ಜೋಡಿ ಇರ್ರಿ, ನನ್ ಜೋಡಿ ಇರ್ರಿ, ಒಟ್ಟೆ ನೀವು ಇರ್ರಿ. ನಂದು ಏನ್ರಿ ಮಾತಾ ತಪ್ಪ ನಂಗೆ ಚಪ್ಪಲಿ ಹೊಡ್ರಿ, ಏನ್ ಹಂಗ ತಪ್ಪು ತಿಳ್ಕೊಳ್ಳೋ ಮನುಷ್ಯ ಅಲ್ರಿ. ಒಟ್ಟೆ ನೀವು ಇರ್ಬೇಕು. ಹ್ಮ್, ನಮ್ ಸಾವ್ಕಾರ ಭಾಳ ಅನುಕೂಲ ರೀ. ಮೊದಲೇ ನೀಚ ನನ್ನ ಮಗ ಅವ. ಹ್ಮ್
ಯಾಕೋ ಮಗನ ಬಾಳ ಬಾಯಿ ಬಿಡತ್ತಿಲ್ಲ, ಬಾ ಸುಮ್ ಕುಂದ್ರನ.
ಏ ಏನ್ ಅಂದಿಲ್ರಿ ಸಾವ್ಕಾರನ?
ಮೊದಲೇ ಮೂರ್ ದಿನ ಬೇರೆ ಬಂದಿಲ್ಲ ನೀನು, ಒಯ್ದು ನೋಡು ಮತ್ತ.
ಸಾವ್ಕಾರಿ, ಏನ್ ನಡ್ದೈತ್ರಿ ನಿಮ್ದು ಇಬ್ಬರದು ಆಟ ಇದು?
ಹ್ಮ್ ಹೋಗ್ ಬಿಡೋದು. ನೀ ಹೇಳುವ ನಿಂದ ಹೆಂಗ ಹೆಂಗ ಹೇಳು.
ಈಗ ಹೆಂಗ್ ಮಾಡತ್ತೀರಿ ಹೇಳ್ರಿ? ನನ್ಗ ಆಸ್ತಿ ಬರಂಗ್ ಮಾಡ್ತೀರ ಇಲ್ಲ ಅಲ್ಲಿದು?
ನೀ ಹೆಂಗ ಮಾಡತ್ತೆ ಹೆಂಗ್ ಮಾಡ್ತೀನಿ ನಾ.
ನೀವ್ ಹೆಂಗ್ ಮಾಡ್ತೀರ ಹಂಗೆ ರೀ.
ನೋಡು
ಒಟ್ಟ ಆಸ್ತಿ ಬರ್ಬೇಕ್ರಿ ನನಗ್.
ನೋಡಿ ಎಷ್ಟು ಜೀವನ ಅದಾಳ.
ನಿಮ್ ಕಾಲಾಗ್ರಿ ಚಪಾತಿ ಮಾಡೀನ್ರಿ, ಚಿಕನ್ ಸಾರ್ ಮಾಡೀನ್ರಿ, ಪಲ್ಯ ಮಾಡೀನ್ರಿ, ಅನ್ನ ಸಾರ ಮಾಡೀನ್ರಿ, ಎಲ್ಲಾ ಮಾಡೀನ್ರಿ.
ಹ್ಮ್
ಹಾ ರೀ.
ಉಂಡ ಬಗೆ ಹರಿಸ್ತೀರೇನು ಬಗೆ ಹರಿಸಿ ಉಣ್ತೀರಿ ನೀವು?
ನಾ ಹೆಂಗ್ ಯಾಕೆ ಬಗೆ ಹರಿಸ್ಲಕ್ಕೇನ? ಬಂದಿನಂದ ಒಳಗ ನಾ ಬಗೆನ ಹರಿಸ್ತೀನಿ. ಟೆನ್ಷನ್ ತಗೋಕ್ ಹೋಗ್ಬೇಡ ನೀ ಹೊಟ್ಟೆ ಏನ.
ಇದು ಬಿಡ್ರಿ, ಅದು ಮೊದಲು ಹರಿರಿ.
ಫೋನ್ ಒಂದ್ ಬರಾಕ್ ಬಂದಿತ್ತಲ್ಲ.
ಹ್ಮ್
ಸಾವ್ಕಾರಿ, ನಮ್ದ್ ಹೆಂಗ್ರಿ?
ಹ್ಮ್
ಏವಾ ನಿನ್ನ ನಾಯಿ ಬಗೆ ಹರಿಸ್ತಾರ ಸಾವ್ಕಾರ. ಅವ್ರು ಖುಲ್ಲನೇ ಅದಾರ, ಯಾವ ಬೇಕಾದಾಗ ಬಗೆ ಹರಿಸ್ತಾರ. ಅವ್ರಿಗೇನ್ ಹ್ಯಾಂಡ್ರ ಮಕ್ಕಳ ಸನ್ಯಾಸಿ ಬಾವ.
ಹ್ಮ್ ಬೀ ಬೀದಿಗೆ ಬೀದಿಗೆ ಬಿದ್ದಾನ ಅಂತ ಹೇಳ.
ಏ ಏ ಬರೇ ಮಂದಿದ್ ಮಂದಿದ್ ಹರಿಯ ಸಲಹೆ ಇವ್ರಿಗೆ ಗೋಳಿ ಬಿಟ್ಟಂಗ್ ಬಿಟ್ಟಾರ್ರಿ.
ಸಾವ್ಕಾರಿ, ಮತ್ರ ನೀವ್ ಮಾಡಲ್ರಿ ಈಗ?
ಹೆಂಗ್ ಮಾಡ್ಲಿ?
ನಾ ಹೇಳ್ತೇನ್ರಿ, ಈಗ ಅಲ್ಲಿ ಮುಗಿಸ್ಕೊಂಡ್ ಬರ್ತಾರೆ, ಅಲ್ಲಿ ಮುಗಿಸ್ಕೊಂಡ್ ಬಂದ್ ಇಲ್ಲಿ ಮಾಡ್ತದ್ರಿ.
ಇಲ್ಲ ಇಲ್ರಿ, ಮೊದಲ್ ಇಲ್ಲೇ ಮಾಡ್ ಹೋರಿ.
ಏ ನೀ ಏನ್ ಹುಚ್ಚಿದ್ಯಾವ? ಏ ಸಾವ್ಕಾರ, ನೀನು ಅದೇ ಒಬ್ರು ಹೇಳಿದಿ
ನೀ ಒಂದ್ ಕೆಲಸ ಮಾಡ್ಲ, ಒಂದ್ ಹತ್ತು ನಿಮಿಷ ನಡಿ, ನಾ ಬೇಕಾದ್ರ ಮುಗ್ಸ್ಕೊಂಡ್ ಬಂದ್ಬಿಡ್ತೀನಿ.
ಚಿಕ್ಕಣ್ಣ ಅಲ್ಲತ್ತೇರಿ, ನಾ ಹೆಂಗ್ ಹೋಗ್ತಿರ್ಬೇಕು? ಹೋಗಿ ಬಗೆ ಹರ್ಸ್ಕೊಂಡ್ ಬರ್ರಿ ನೀವು.
ಸಾವ್ಕಾರ, ಮಾಡೇ ಹೋರಿ, ನೀವು ಊಟ ಮಾಡೇ ಹೋರಿ ಇಲ್ಲಿ.
ಹೆಂಗ್ ಮಾಡ್ಲಿ?
ಏ ಊಟ ಹೊಟ್ಟೆ ನ್ಯಾಯ ಬಗೆ ಹರಿತಾನ, ಊಟ ಬ ಊಟ ಮಾಡೋದಲ್ಲ ನಮ್ಮ ಸಾವ್ಕಾರ. ಮಾಡಂದ್ರ ಮಾಡ್ತದ, ಬ್ಯಾಡ ಅಂದ್ರ ಬಿಡ್ತದ. ಸಾವ್ಕಾರ ನೀನ್ ನಾಯ ಇರಲ್ರಿ.
ಹ್ಮ್ ನಡಿಯವ, ಇವ ಏನಾರ ಕಿಮ್ಮತ್ ಕಡೆ ಹೆಂಗ್ ಕಾಣ್ತಾನ, ನಾಳೆಗೆ ಬರ್ತೀನಿ ನಾ. ಹಾ
ಸಾವ್ಕಾರಿ, ಊಟ ಮಾಡೇ ಹೋರಿ.
ಹೆಂಗ್ ಮಾಡ್ಲಿ? ಈಕಿರ್ ಹಿಂಗ್ ಜೋಗ್ಲತ್ತಾರ, ಹೆಂಗ್ ಮಾಡ್ಲಿ ಹೇಳು?
ಏ ಏನ್ ಅವ್ರಿಗೆ ಹೇಳಿದೆಪ್ಪ ಸಾವ್ಕಾರ ನೀ? ಅದಕ್ಕೆ ನೀ ಸಾವ್ಕಾರ ನೀ ಸಾವ್ಕಾರ ಅಂತಾರ ನೋಡಿ ನಿನಗ.
ಯಾಕಂದ್ರ ಅನ್ನಕ್ ಬಿಡು,
ಮೊದಲು ಯಾರು ಹಿಡ್ದಿದ್ದಿ?
ಸೀಟಿನ ಹೊಡಿ ಆತ ಒಳಗ.
ಏ ಬಾ ಸಾವ್ಕಾರ, ಮತ್ತೆ ಹೇಳ್ತೀನಿ ನೋಡು, ಎದ್ದು ನಿಂತು ಇಬ್ಬರಿಗೆ ಹೊಳ್ಳಿ ಅನಿಸ್ತೀನ.
ನಡಿ ಬಂದ್ ನಡಿ.
ಏ ನಾ ನಿನ್ನ ಬಿಟ್ಟು ಹೋಗಲ್ಲ.
ಸಾವ್ಕಾರಿ,
ಏ ಬಿಡವ, ನಾಳೆ ಬಗೆ ಹರಿಸ್ತಾರ.
ಥೋ ಥೋ ಥೋ,
ಸಾವ್ಕಾರಿ,
ಏ ಬಿಡವ, ಅಲ್ಲಿ ಬಗೆ ಹರಿಸದ. ಏ ನೀ ಏನ್ ನೀ ಸಾವ್ಕಾರ ಅದಿರಿ?
ಒಂದು ಸತ್ಯನು.
ಏ ನಡ್ರಿ.
ಸಾವ್ಕಾರಿ,
ಏ ಹೋಗವ.
ಇದು ತಿತ್ತೆತ್ತ ತಂದು ಬುಟ್ಟಿ ತುಂಬಾ ಚಪಾತಿ ಮಾಡಿಟ್ಟಿನಿ, ಹಂಗೆ ಐತ್ ನೋಡ್ ಬಿಕನಾಶಿ ಗಡಿದ. ಏನ್ ಮಾಡ್ಲಿ ನೋಡಿ ಈಗ ಒಂದ್ ಬುಟ್ಟಿ ಚಪಾತಿ ನಾಯಿಗೆ ಹೋಗೇದಾಯ್ತಿನ್.
ಯಾವ ಮಗಳ ಮಗಳೇ ಬಾರವ ಇಲ್ಲಿ.
ಒದರ್ದೆಯಪ್ಪ?
ಹಾ ಬಾರವ ಕುಂಡ್ರು.
ಯಾಕಪ್ಪ?
ನೀ ಏನು ಅಲ್ಲಿ ಬಂದು ಇಲ್ಲಿ ಕೂತೈತೇಳಿ ನಂದೇನು ಕೆಮ್ಮತ್ ಕಡಿಮೆ ಆಗಿಲ್ಲ, ಆದಷ್ಟು ಹೆಚ್ಚಿಗೆ ಆಗ್ಯದ.
ಆಯ್ತಪ್ಪ, ನೀ ಹೇಳ್ದಂಗೆ ಅದಿನ್ ನಾನ.
ಹ್ಮ್
ಅದ ನಂದ್ ಯಾರ್ ಕೈಯಾಗ ಕೊಟ್ಟಿದಿ?
ಅಲ್ಲವ, ಮತ್ ನಾ ದಿನವಾರ ಸಿದ್ದನ ಕೈ ಕೊಟ್ಟಿನಿ ಕಾಲೇ ಬಾಗದವ.
ಹೌದ್ಯಪ್ಪ?
ಹ್ಮ್
ಮತ್ ನಾ ನೀಚ ಸಾವ್ಕಾರ ಅಂತ ಅದ ನೋಡಪ್ಪ, ಮತ್ ಅವನಿಗೆ ಫೋನ್ ಹಚ್ಚಿ ಹೇಳಿಲ್ಲ ನಾನು.
ಹಾ ಯವ್ವ ಎಂತನ್ ಕೊಟ್ಟು ಮೊದಲೇ ನೀರ್ ತಗೊರತ ಊರ್ ತುಂಬ ಒದಾಡ್ತಾರ ಅವನಿಗೆ.
ಹೌದಪ್ಪ?
ಹಾ ಮತ್ತೆ ಹ್ಮ್ ಹ್ಮ್
ಅಪ್ಪ ಅವ್ರೆಲ್ಲಾರು ಕೊಟ್ಟಾರಲ್ಲ, ಅದಕ್ ನಾನು ಕೊಟ್ಟು ಬಿಟ್ಟೆಪ್ಪ ಅವನಿಗೆ ಫೋನ್ ಹಚ್ಚಿ.
ಎಂತ ನೀಚ ನನ್ನ ಮನ ಕೈಯಾಗ ಕೊಟ್ಟೆವ್ವ. ಮೊದಲೇ ನೀಚ ಸಾವುಕಾರದ ಹೆಸರು ಐತೆ ಒಂದು.
ಹ್ಮ್ ನನಗೇನ್ ಗೊತ್ತಪ್ಪ, ನಾ ಕೊಟ್ಟೆ ಬಿಟ್ಟೆ.
ಏನೋ ಅವನ ಮಾತನ್ನ ಕೇಳ್ಯಾರ ಕೊಡಬಾರ್ದ?
ಯಪ್ಪ ಏನ್ ಆಗ್ತದ ನೋಡೋಣತ್ತ, ಎಲ್ಲಾರು ಕೊಡೋಣ, ನಾನು ಕೊಟ್ಟು ಬಿಟ್ಟಿನಿ, ಅದು ಏನ್ ಆಗ್ತದ ಮುಂದ್ ನೋಡು ಮತ್ತ. ಏನ್ ಟೆನ್ಷನ್ ತಗೋಬ್ಯಾಡ ನೀ.
ನೋಡೋನ್ ತೋರು, ನೋಡೋನ್ ತೋರು.